ಲೇ ಹಡ್ಸಿ ಮಕ್ಕಳ, ತಾಯಿ ತಾಯಿ ಚೆನ್ನವನಿಗೆ ನಾ ಮೋಸ ಮಾಡ್ತೀನಿ ಅಂತ ಭಾವಿಸಿರೇನೋ? ಹಾಲು ಕೆಟ್ರೆ ಕೆಡ್ತದ, ಹಾಲು ಮತದ ಮಂದಿ ನಾವು ಕೆಡಂಗಿಲ್ಲ, ನಾವು ದೇಶದ್ರೋಹ ಮಾಡಂಗಿಲ್ಲ, ನಮ್ಮನ್ನ ನಂಬಿದ ಚೆನ್ನವ ತಾಯಿಗೆ ನಾವು ಮೋಸ ಮಾಡಂಗಿಲ್ಲ. ನಾನ್ ಬೇಕಾದ್ರೆ ನಿಮ್ಮ ಉರುಳಿಗೆ ಕೊರಳು ಕೊಡ್ತೀನಿ, ಆದ್ರೆ ಚೆನ್ನಮ್ಮನಿಗೆ ಮೋಸ ಮಾಡಲ್ಲ ಅಂತ. ಸಂಗೊಳ್ಳಿ ರಾಯಣ್ಣ ಹಂಗ ಬದುಕಿದ್ರು, ಕಿತ್ತೂರು ರಾಣಿ ಚೆನ್ನವ್ವ ಹಿಂಗ್ ಹೋರಾಟ ಮಾಡಿದ್ಲು, ಬಸವಣ್ಣವ್ರು ಹಿಂಗ್ ಹೋರಾಟ ಮಾಡಿದ್ರು, ಶರಣರ ಚಳವಳಿ ಹಿಂಗಾಯ್ತು, ಸೂಫಿಗಳ ಪರಂಪರೆ ಹಿಂಗ್ ಬಂತು. ನಾವು ಬರೀ ಅಂಬೇಡ್ಕರ್ ಇಂತ ಹೋರಾಟ ಮಾಡಿದ್ರು, ಸಂವಿಧಾನ ಬರೀಲಿಕ್ಕೆ ಸಂವಿಧಾನ ತರ್ಲಿಕ್ಕೆ ಇಷ್ಟೆಲ್ಲ ಕಷ್ಟಪಟ್ರು, ಮಹಾತ್ಮ ಗಾಂಧಿ ಅವತ್ತು ಇಷ್ಟೆಲ್ಲ ಹೋರಾಟ ಮಾಡಿದ್ರು. ಈತ ಜನರ ಹಸಿವನ್ನ ತೊಲಗಿಸಿದ ನಾಯಕ, ಜನರ ದುಃಖ ದಾರಿದ್ರ್ಯದ ವಿರುದ್ಧ ಹೋರಾಟ ಮಾಡುವಂತ ನಾಯಕ, ಧ್ವನಿ ಇಲ್ಲದವರ ಪರವಾಗಿ ಗಟ್ಟಿಯಾಗಿ ನಿಂತಿರುವಂತ ಅನ್ನ ರಾಮಯ್ಯ, ಸಿರಿಗನ್ನಡ ರಾಮಯ್ಯ, ನಮ್ಮ ರಾಮಯ್ಯ, ಅದು ಸಿದ್ದರಾಮಯ್ಯ ಅನ್ನುವಂತ ಕನ್ನಡಿಗರ ಧ್ವನಿ. ಓ ಕರೆಕ್ಟು. ಯಾರು ಗೊತ್ತಾ ಕರ್ನಾಟಕ ಸಿದ್ದರಾಮಯ್ಯನವರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿರೋದು? ಯಾವ BR ಪಾಟೀಲ್ರ ವಿರುದ್ಧ ಇದೇ ತರ ಸುಳ್ಳು ಆರೋಪ ಮಾಡಿ BR ಪಾಟೀಲ್ರು ಅವ್ರ ವಿರುದ್ಧ ತಡೆ ತಟ್ಟಿ 25 ಲಕ್ಷ ದಂಡ ಹಾಕುವ ಸುಪ್ರೀಂ ಕೋರ್ಟ್ ಅದೇ ವ್ಯಕ್ತಿ ಇವತ್ತು ಸಿದ್ದರಾಮಯ್ಯ ವಿರುದ್ಧ ತೊಡೆ ತಟ್ಟಕ್ಕೆ ಹೋಗಿದ್ದಾನೆ. ಬ್ರಿಟಿಷರ್ ಕಡೆಯಿಂದ ನಿನಗೆ, ನೀನು ಬ್ರಿಟಿಷರ್ ಜೊತೆ ಕೈ ಜೋಡಿಸಿದ್ಯಾ ಅಂತಂದ್ರೆ ನಾವು ನಿನಗೆ ಬೇಕಾದಷ್ಟು ರೊಕ್ಕ ಕೊಡಿಸ್ತೀವಿ, ಇನಾಮ್ ಭೂಮಿ ಕೊಡಿಸ್ತೀವಿ ಅಂತ ಆಸೆಗಳನ್ನೆಲ್ಲ ತೋರಿಸಿದ್ರು. ಸಂಗೊಳ್ಳಿ ರಾಯಣ್ಣ ಎಂಥ ನಂಬಿಕಸ್ಥ ಬಂಟ ಅಂತಂದ್ರೆ, ಎಂಥ ದೇಶ ಪ್ರೇಮಿಯಾಗಿದ್ದ, ನಾಡ ಪ್ರೇಮಿಯಾಗಿದ್ದ ಅಂತಂದ್ರೆ, ಸಂಗೊಳ್ಳಿ ರಾಯಣ್ಣ ಹೇಳ್ತಿದ್ದಂತೆ, ಲೇ ಹಡ್ಸಿ ಮಕ್ಕಳ, ತಾಯಿ ತಾಯಿ ಚೆನ್ನವನಿಗೆ ನಾ ಮೋಸ ಮಾಡ್ತೀನಿ ಅಂತ ಭಾವಿಸಿರೇನೋ? ಹಾಲು ಕೆಟ್ರೆ ಕೆಡ್ತದ, ಹಾಲು ಮತದ ಮಂದಿ ನಾವು ಕೆಡಂಗಿಲ್ಲ, ನಾವು ದೇಶದ್ರೋಹ ಮಾಡಂಗಿಲ್ಲ, ನಮ್ಮನ್ನ ನಂಬಿದ ಚೆನ್ನವ ತಾಯಿಗೆ ನಾವು ಮೋಸ ಮಾಡಂಗಿಲ್ಲ. ನಾನ್ ಬೇಕಾದ್ರೆ ನಿಮ್ಮ ಉರುಳಿಗೆ ಕೊರಳು ಕೊಡ್ತೀನಿ, ಆದ್ರೆ ಚೆನ್ನಮ್ಮನಿಗೆ ಮೋಸ ಮಾಡಲ್ಲ ಅಂತ ಹೇಳಿ ಖಡ್ಗ ಹಿಡಿದು ಹೋರಾಟ ಮಾಡಿದಂತ ಸಂಗೊಳ್ಳಿ ರಾಯಣ್ಣ. ರಾಯಣ್ಣನನ್ನ ಅವತ್ತು ಮೋಸದಿಂದ ಒಬ್ಬ ಮಲ್ಲಪ್ಪ ಶೆಟ್ಟಿ, ವೆಂಕನಗೌಡ ಇವರೆಲ್ಲರೂ ಸೇರಿ ಮೋಸ ಮಾಡಿ ಸಂಗೊಳ್ಳಿ ರಾಯಣ್ಣನನ್ನ ಅವತ್ತು ಹಿಡಿಸ್ಕೊಟ್ಬಿಟ್ರು. ಸಂಗೊಳ್ಳಿ ರಾಯಣ್ಣನನ್ನ ನೀವೆಲ್ಲರೂ ಕೂಡ ಇವತ್ತಾಗ್ಲೇ ಸಾಹೇಬರು ಮಾತಾಡ್ತಾ ಹೇಳ್ತಾ ಇದ್ರು, BR Patil ಸಾಹೇಬರು, ಇವತ್ತು ನೀವು ಕಿತ್ತೂರು ನಮ್ಮ ಆ ಒಂದು ನಂದಗಡಕ್ಕೆ ಹೋದ್ರೆ ಆ ನಂದಗಡದ ಹತ್ರ ಸಂಗೊಳ್ಳಿ ರಾಯಣ್ಣನ ಸಮಾಧಿ ಇದೆ. ಒಂದು ಆಲದ ಮರಕ್ಕೆ ಸಂಗೊಳ್ಳಿ ರಾಯಣ್ಣನನ್ನ ಗಲ್ಲಿಗೆ ಹಾಕ್ತಾರೆ. ಸಂಗೊಳ್ಳಿ ರಾಯಣ್ಣನ ಇತಿಹಾಸ ಪುಸ್ತಕದಲ್ಲಿ ಬರೆದ ಇತಿಹಾಸ ಅಲ್ಲ, ಸಂಗೊಳ್ಳಿ ರಾಯಣ್ಣನ ಚರಿತ್ರೆ ಪುಸ್ತಕದಲ್ಲಿ ಬರೆದ ಚರಿತ್ರೆ ಅಲ್ಲ. ಸಂಗೊಳ್ಳಿ ರಾಯಣ್ಣನ ಚರಿತ್ರೆ ಅದು ಜನಪದರ ಬಾಯಿಗಳಲ್ಲಿ, ಡೊಳ್ಳಿನ ಪದಕಾರರ ಬಾಯಿಗಳಲ್ಲಿ ಹಾಡಿ ಬಂದಂತ ಚರಿತ್ರೆ. ಇವರು ಈ ಸಂಗೊಳ್ಳಿ ರಾಯಣ್ಣನ ಇತಿಹಾಸವನ್ನ, ಕಥೆಯನ್ನ ಉಡಿಸಿ ಇವತ್ತು ಇಷ್ಟು ನೂರಾರು ವರ್ಷ ಆದ್ಮೇಲೆ ಕೂಡ ಸಂಗೊಳ್ಳಿ ರಾಯಣ್ಣನ ಚರಿತ್ರೆನ ಸಮಾಜದಲ್ಲಿ ಉಳಿಸಿದ್ದಾರೆ. ಆದ್ರೆ ಸಂಗೊಳ್ಳಿ ರಾಯಣ್ಣ ಮೋಸಕ್ಕೆ ತುತ್ತಾಗಿ ಬಲಿಯಾದ. ನಾನು ಹೇಳ್ತೇನೆ, ನನಗೆ ಕರ್ನಾಟಕ ವಿಧಾನಸಭೆಗೆ ಹೋಗಬೇಕಾದ್ರೆ, ವಿಧಾನಸಭೆ ಅಧಿವೇಶನ ನಡಿಬೇಕಾದ್ರೆ, ನಾನು ವಿಧಾನಸಭೆ ಅಧಿವೇಶನದಲ್ಲಿ ಕೆಲವರನ್ನು ನೋಡಿದಾಗ ನನಗೆ ಮುಖ ಅರಳುತ್ತೆ. ಯಾರನ್ನ?
ಸನ್ಮಾನ್ಯ ಸಿದ್ದರಾಮಯ್ಯನವರನ್ನು ನೋಡಿದ್ರೆ ಸಹಜವಾಗಿ ಮುಖ ಅರಳುತ್ತೆ. ಮಾನ್ಯ DK Shivakumar ಅವರು ನಮ್ಮ ಪಕ್ಷದ ಅಧ್ಯಕ್ಷರು, ಸಹಜವಾಗಿ ಅವ್ರು ನೋಡಿದಾಗ ಖುಷಿಯಾಗುತ್ತೆ. ಅದೇ ತರ ನಿಮ್ಮ ಕ್ಷೇತ್ರದ ಶಾಸಕರು, ಮಾನ್ಯ ಆಳಂದದ ಶಾಸಕರು BR Patil ಸಾಹೇಬರನ್ನು ನೋಡಿದಾಗ ನಾನಿವ್ರು ಕೂತಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ, ಇವ್ರು ನಮ್ಮ ಎದುರುಗಡೆ ಇದ್ದಾರೆ ಅನ್ನೋಕ್ಕೋಸ್ಕರ, ಅವ್ರನ್ನ ಮೆಚ್ಚಿಸೋದಕ್ಕೋಸ್ಕರ ನಾನು ಈ ಮಾತು ಪ್ರಾಮಾಣಿಕ ಖಂಡಿತವಾಗಿ ಹೇಳ್ತಾ ಇಲ್ಲ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಸಮಾಜವಾದವನ್ನೇ ತನ್ನ ಉಸಿರು ಅಂತ ಭಾವಿಸ್ಕೊಳ್ತಾ ಲೋಹಿಯಾ ಅವರು ತೋರಿಸಿದಂತ ಮಾರ್ಗದಲ್ಲಿ, ಸಮಾಜವಾದಿ ರಾಮ್ ಮನೋಹರ್ ಲೋಹಿಯಾ ಅವರು ತೋರಿಸಿದಂತ ದಾರಿಯೊಳಗಡೆ ಇವತ್ತು ಹೆಜ್ಜೆ ಆಗ್ತಾ ಇರುವಂತ ಒಬ್ಬ ಸಮಾಜವಾದಿ ಇವತ್ತು ಹೈದರಾಬಾದ್ ಕರ್ನಾಟಕದಲ್ಲಿ ಗಾಂಧಿ ತತ್ವವನ್ನ, ಲೋಹಿಯಾ ಅವರ ತತ್ವವನ್ನ, ಸಿದ್ಧಾಂತವನ್ನ ನಂಬಿಕೊಂಡು ನಡೀತಾ ಇರುವಂತ ಬಸವಣ್ಣನವರ ವಿಚಾರಧಾರೆಗಳನ್ನ ನಂಬಿ ನಡೀತಾ ಇರುವಂತ ಅಂಬೇಡ್ಕರ್ ಸಂವಿಧಾನವನ್ನ ತನ್ನ ಉಸಿರು ಅಂತ ಭಾವಿಸ್ಕೊಂಡ್ರು ಅಂತ ಬಡವರನ್ನ ಪ್ರೀತಿಸುವಂತ, ಬಡತನದಲ್ಲಿಯೇ ರಾಜಕಾರಣವನ್ನ ಮಾಡಬೇಕೇ ಹೊರತು ಧನಗಾಹಿತನದಿಂದ ಅಲ್ಲ, ಲೂಟಿಕೋರ ರಾಜಕಾರಣಿ ಆಗ್ಬಾರ್ದು ನಾನು ಅಂತ ನಂಬಿರೋ ಅಂತ ಆಳಂದದ ಶಾಸಕರು BR ಪಾಟೀಲ್ರು ಅನ್ನೋದು ನನ್ನ ಹೆಮ್ಮೆ. ನಾನು ಯಾಕೆ ಮಾತನ್ನು ಇಷ್ಟು ಸುದೀರ್ಘವಾಗಿ ಹೇಳ್ತಾ ಇದ್ದೀನಿ ಅಂದ್ರೆ ಬಹುಶಃ ಅವ್ರು ಮರ್ತಿದ್ದಾರೆ ಸರ್. ಆದ್ರೆ ಅವತ್ ಯಾಕೆ ಮಾತೆಲ್ಲ ಹೇಳಿದೆ ಅಂದ್ರೆ, ಸಂಗೊಳ್ಳಿ ರಾಯಣ್ಣನ್ನ ನೂರಾರು ವರ್ಷ ಆದ್ಮೇಲೆ ಯಾಕೆ ಇತಿಹಾಸ ನೆನ್ಪಿಡುತ್ತೆ ಅಂದ್ರೆ, ರಾಯಣ್ಣ ಹಣಕ್ಕೆ ಆಸೆ ಪಡ್ಲಿಲ್ಲ. ರಾಯಣ್ಣ ತಾನು ನಂಬಿದ್ದಂತ ಜನರಿಗೆ, ತಾನು ನಂಬಿದ್ದಂತ ಮಣ್ಣಿಗೆ, ತಾನು ನಂಬಿದ್ದಂತ ನಾಡಿಗೆ, ಹಸಿದವರಿಗೆ, ಬಡವರಿಗೆ ಆತ ಗಟ್ಟಿ ಧ್ವನಿಯಾಗಿ ನಿಂತ್ಕೊಳ್ಳುವಂತ ಪ್ರಯತ್ನ ಮಾಡ್ದ. ಈ ಜನರಿಗೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋ ಶಕ್ತಿ ಇರಲಿಲ್ಲ. ಹೀಗಾಗಿ ರಾಯಣ್ಣ ಈ ಜನರ ಧ್ವನಿಯಾಗಿ ಅವತ್ತು ಹೋರಾಟವನ್ನ, ಆ ಕಾವನ್ನ ಕೈಯೊಳಗಡೆ ಖಡ್ಗ ಹಿಡಿದು ನಾನ್ ಹೋರಾಟ ಮಾಡ್ತೀನಿ ನಿಮ್ ಪರವಾಗಿ ಅಂತ ಅವತ್ತು ರಾಯಣ್ಣ ಎದ್ದು ನಿಂತ್ಕೊಂಡ. ಅದೇ ತರ ಇವತ್ತು ಸಮಾಜವಾದ ಅನ್ನುವಂಥ ಸಿದ್ಧಾಂತ ಇವತ್ತು ಮುಳುಗೋಗ್ತಾ ಇದೆ. ಸಮಾಜವಾದಿ ಸಿದ್ಧಾಂತದ ಕೊಡೇ ಕೊಂಡಿಗಳ ತರ ಕೆಲವರು ಮಾತ್ರ ಕಾಣಿಸ್ತಾರೆ. ಬಹುಶಃ ಅವತ್ತು ಕಳೆದ ಬಾರಿ, ನೀವು ಕಳೆದ ಬಾರಿ ಶಾಸಕರಿದ್ರ ಸರ್? ಇಲ್ಲ, ಸೋತಿದ್ರು. ಕಳೆದ ಬಾರಿ ಸೋತಿದ್ರು. ಕಳೆದ ಬಾರಿ ಬಹುಶಃ ಬೆಳಗಾಮಲ್ಲೋ ಅಥವಾ ಎಲ್ಲೋ ವಿಧಾನಸೌಧದ ಬಳಿಯೋ ಅಥವಾ ಎಲ್ಲೋ ಒಂದ್ ಕಡೆ ಸಿಕ್ತಾಗ ನಾನು ಎಲ್ಲಿ ಅಂತ ಮರ್ತಿದ್ದೀನಿ, ಅವತ್ BR Patil ಸಾಹೇಬ್ರ ಒಂದ್ ಮಾತು ಹೇಳಿದ್ರು, ಎಲ್ರಿ ನಮ್ಮಂತವ್ರಿಗೆ ಇನ್ನ ರಾಜಕಾರಣ ಮಾಡಕ್ ಆಗಲ್ರಿ, ಎಲ್ಲ ನೋಡಿದ್ರಲ್ಲಿ ಬರೀ ಲ್ಯಾಂಡ್ ಮಾಫಿಯಾ ಮಂದಿ, ಸ್ಯಾಂಡ್ ಮಾಫಿಯಾ ಮಂದಿ, ಲಿಕ್ಕರ್ ಮಾಫಿಯಾ ಮಂದಿ ತುಂಬ ಹೋಗ್ಯಾರ, ಇನ್ನೊಂದ್ ಕಡೆ ಶುಗರ್ ಫ್ಯಾಕ್ಟರಿಗಳ ಮಂದಿ ತುಂಬ ಹೋಗಿದ್ದಾರೆ. ಇವ್ರುಗಳ ನಡುವೆ ಹಣವಂತರು, ಧನವಂತರು, ಲೂಟಿಕೋರಗಳ ನಡುವೆ ನಾವು ಸಮಾಜವಾದಿ ಸಿದ್ಧಾಂತ ಹೇಳಿ ರಾಜಕಾರಣ ಮಾಡಕ್ ಆಗಂಗಿಲ್ಲ, ಈ ರಾಜಕಾರಣ ಸಾಕು ಅನ್ಸಿದೆ, ನಾನು ಮುಂದಿನ ಬಾರಿ ಎಲೆಕ್ಷನ್ ನಿಲ್ಬೇಕೋ ನಿಲ್ಬಾರ್ದು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಅವ್ರಂದ್ರು. ಕಳೆದ ಬಾರಿ ಅಂದ್ರು, ಕಳೆದ ಬಾರಿ ಅಂದಿದ್ರು ನಾನು ಚುನಾವಣೆಗೆ ನಿಲ್ಬಾರ್ದು ಅಂತ ಮಾಡಿದ್ದೀನಿ ಅಂತ. ನಾನು ಅವ್ರ ಕೈ ಹಿಡಿದು ಹೇಳಿದೆ, ಸರ್ ಸಮಾಜವಾದಿ ಸಿದ್ಧಾಂತದ ಕೊಡೆ ಕಂಡಿಗಳು ನೀವೆಲ್ಲ, ನೀವಾಗ್ಲಿ ಸಿದ್ದರಾಮಯ್ಯನವರಾಗ್ಲಿ ಈ ತರ ಯೋಚನೆ ಮಾಡಬಾರದು. ನಮ್ಮ ತೀರ್ಥಹಳ್ಳಿಯಲ್ಲಿ ಒಬ್ಬರು ಶಾಸಕರಿದ್ರು, ನಮ್ಮ ಕಿಮ್ಮನೆ ರತ್ನಾಕರ್ ಅವರು. ನಿಮ್ಮಂಥವರೆಲ್ಲರೂ ಕೂಡ ನೀವು ಸದಾಕಾಲ ಜನರ ನಡುವೆ ಇರಬೇಕು, ಹೋರಾಟ ಮಾಡ್ಬೇಕು ಸರ್. ನೀವು ಶಾಸಕರಾಗಿ ಬರಬೇಕು, ನೀವು ವಿಧಾನಸಭೆಯಲ್ಲಿ ಶಾಸಕರಾಗಿ ಬಂದ್ರೆ ಮಂತ್ರಿಗಳಾಗ್ತೀರಿ ಅಂತ ಆಸೆ ಪಟ್ಟಿದ್ದೆ ನಾನು. ಶಾಸಕರಾಗಿ ನೀವೆಲ್ಲರೂ ಆರಿಸಿ ನೀವು ಅವರನ್ನ ಕಳಿಸಿದ್ರಿ, ಆದ್ರೆ ಅವ್ರನ್ನ ಮಂತ್ರಿಗಳಾಗಿ ನೋಡೋ ಭಾಗ್ಯ ನಮಗ್ ಸಿಗಲಿಲ್ಲ. ಆದರೂ ಕೂಡ ತಾನು ನಂಬಿರುವಂತ ತತ್ವ ಸಿದ್ಧಾಂತದಿಂದ ಅವ್ರು ಯಾವತ್ತೂ ಕೂಡ ಹಿಂದೆ ಹೆಜ್ಜೆ ಇಡದೆ ಆಳಂದದ ಶಾಸಕರಾಗಿ ನಿಮ್ಮನ್ನ ಪ್ರೀತಿಸ್ತಾ ನಿಮ್ ನಡುವೆ ಬದುಕಿದ್ದಾರೆ. ಆದ್ರೆ ಬಂಧುಗಳೇ, ಇವತ್ತು ಅವರೊಂದು ಮಾತು ಹೇಳಿದ್ರು. ಅವ್ರೇನ್ ಹೇಳಿದ್ರು ಅಂತಂದ್ರೆ, ಸಂಗೊಳ್ಳಿ ರಾಯಣ್ಣನನ್ನ ಯಾವ ರೀತಿಯಲ್ಲಿ ಮೋಸದಿಂದ ಅವತ್ತು ಗಲ್ಲಿಗೇರಿಸಿದ್ರು, ಅದೇ ತರ ಧ್ವನಿ ಇಲ್ಲದವರ ಪರವಾಗಿ ಇವತ್ತು ಕರ್ನಾಟಕದಲ್ಲಿ ಯಾವುದಾದ್ರೂ ಒಂದು ಧ್ವನಿ ಇದೆ ಅಂದ್ರೆ ಆ ಧ್ವನಿ ಯಾವುದು? ಜೋರ್ ಹೇಳ್ರಿ. ಇಷ್ಟು ಜನ ಆಳಂದದ ಧ್ವನಿ ಇವತ್ತು ಇಡೀ ಕರ್ನಾಟಕವನ್ನು ಮುಟ್ಟಬೇಕು, ಇಡೀ ಕರ್ನಾಟಕವನ್ನು ಮುಟ್ಟಬೇಕು. ಧ್ವನಿ ಇಲ್ಲದವರ ಪರವಾಗಿ ಧ್ವನಿಯಾಗಿದ್ಯಾರು? ದಲಿತರ ಪರವಾಗಿ ಧ್ವನಿಯಾಗಿದ್ಯಾರು? ಅಲ್ಪಸಂಖ್ಯಾತರ ಪರವಾಗಿ ಧ್ವನಿಯಾಗಿದ್ಯಾರು? ಕೋಮುವಾದಿಗಳ ವಿರುದ್ಧ ಅತ್ಯಂತ ಗಟ್ಟಿ ಧ್ವನಿಯಾಗಿ ನಿಂತಿದ್ಯಾರು? ಇಂಥ ಸಿದ್ದರಾಮಯ್ಯನವ್ರನ್ನ, ಸಮಾಜವಾದಿ ಸಿದ್ದರಾಮಯ್ಯನವ್ರನ್ನ ಒಂದ್ ಕಡೆ ಫ್ಯಾಸಿಸ್ಟ್ವಾದಿಗಳು, ಒಂದ್ ಕಡೆ ಫ್ಯಾಸಿಸ್ಟ್ವಾದಿಗಳು, ಮತ್ತೊಂದು ಕಡೆ ಫ್ಯೂಡಲ್ ವಾದಿಗಳು. ಈ ಫ್ಯಾಸಿಸ್ಟ್ ವಾದಿಗಳು, ಫ್ಯೂಡಲ್ ವಾದಿಗಳು ಒಟ್ಟಾಗಿ ಸಿದ್ದರಾಮಯ್ಯ ಅನ್ನುವಂಥ ಸಮಾಜವಾದಿಯನ್ನ ಮುಗಿಸ್ಬೇಕು ಅನ್ನುವಂಥ ಹುನ್ನಾರವನ್ನು ರೂಪಿಸಿದ್ದಾರೆ. ಆದ್ರೆ ಎಲ್ಲಿವರೆಗೂ ಕೂಡ ಸಿದ್ದರಾಮಯ್ಯ ಅನ್ನುವಂಥ ವ್ಯಕ್ತಿಯ ಹಿಂದೆ, ಮಾನ್ಯ ಶ್ರೀಮಾನ್ ಸಿದ್ದರಾಮಯ್ಯನವರ ಹಿಂದೆ ಕರ್ನಾಟಕ ರಾಜ್ಯದ ಕೋಟಿ ಕೋಟಿ ನ್ಯಾಯಪರ ಯುವಕರು ಗಟ್ಟಿಯಾಗಿ ನಿಂತ್ಕೊಳ್ತಾರೆ. ಅಲ್ಲಿವರೆಗೂ ಆ ಮನುಷ್ಯನನ್ನು ಅಲ್ಲಾಡ್ಸೋಕ್ ಸಾಧ್ಯ ಇಲ್ಲ. ನಾವು ಇತಿಹಾಸವನ್ನು ಓದ್ತೀವಿ. ಸಂಗೊಳ್ಳಿ ರಾಯಣ್ಣ ಹಂಗ ಬದುಕಿದ್ರು, ಕಿತ್ತೂರು ರಾಣಿ ಚೆನ್ನವ್ವ ಹಿಂಗ್ ಹೋರಾಟ ಮಾಡಿದ್ಲು, ಬಸವಣ್ಣವ್ರು ಹಿಂಗ್ ಹೋರಾಟ ಮಾಡಿದ್ರು, ಶರಣರ ಚಳವಳಿ ಹಿಂಗಾಯ್ತು, ಸೂಫಿಗಳ ಪರಂಪರೆ ಹಿಂಗ್ ಬಂತು. ನಾವು ಬರೀ ಅಂಬೇಡ್ಕರ್ ಇಂತ ಹೋರಾಟ ಮಾಡಿದ್ರು, ಸಂವಿಧಾನ ಬರೀಲಿಕ್ಕೆ, ಸಂವಿಧಾನ ತರ್ಲಿಕ್ಕೆ ಇಷ್ಟೆಲ್ಲ ಕಷ್ಟಪಟ್ರು, ಮಹಾತ್ಮ ಗಾಂಧಿ ಅವತ್ತು ಇಷ್ಟೆಲ್ಲ ಹೋರಾಟ ಮಾಡಿದ್ರು. ನಾವು ಇತಿಹಾಸವನ್ನು ಓದ್ತೀವಿ, ಇತಿಹಾಸವನ್ನು ಓದ್ತೀವಿ, ಇತಿಹಾಸವನ್ನ ಕೇಳ್ತೀವಿ, ಇತಿಹಾಸವನ್ನ ಬರಿತೀವಿ. ಇತಿಹಾಸವನ್ನ ಓದಿದ್ರೆ ಸಾಲದು, ಕೇಳಿದ್ರೆ ಸಾಲದು. ಇತಿಹಾಸವನ್ನು ಯಾಕೆ ಓದ್ತೀವಿ ಅಂತ ಅರ್ಥ ಮಾಡ್ಕೋಬೇಕು, ಇತಿಹಾಸವನ್ನು ಯಾಕೆ ಕೇಳ್ತೀವಿ ಅಂತ ಅರ್ಥ ಮಾಡ್ಕೊಳ್ಬೇಕು. ಇತಿಹಾಸ ಒಂದ್ ಸುಂದರವಾದ ಮಾತಿದೆ, ಅಂಬೇಡ್ಕರ್ ಹೇಳ್ತಾರೆ, ಯಾರಿಗ ಇತಿಹಾಸ ಅರ್ಥ ಆಗಿಲ್ಲ ಅವನ ಇತಿಹಾಸವನ್ನು ಸೃಷ್ಟಿ ಮಾಡೋಕ್ ಸಾಧ್ಯ ಇಲ್ಲ. ಬಹುಶಃ ಇಂದಿರಾ ಗಾಂಧಿ ಅವ್ರು ಜೈಲಲ್ಲಿ ಕೂತಿದ್ದಾಗ BR Patil ಸಾಹೇಬ್ರಿಗೆ ಗೊತ್ತಿರುತ್ತೆ, ತಂದೆ ಪಂಡಿತ್ ನೆಹರು ಮಗಳಿಗೆ ಇಂದಿರಾ ಗಾಂಧಿ ಅವ್ರಿಗೆ ಜೈಲಲ್ಲಿ ಕೂತಿದ್ದಂತ ನೆಹರು ಇಂದಿರಾ ಗಾಂಧಿ ಅವ್ರಿಗೆ ಇತಿಹಾಸದ ಪಾಠ ಮಾಡ್ತಾ ಇದ್ರು. ಹೆಂಗೆ? ತನ್ನ ಪತ್ರ ಪೆನ್ನು ಪೇಪರ್ ತಗೊಂಡು, ಮಗಳೇ ದೇಶದ ಇತಿಹಾಸ ಹಿಂಗೆ ನಡೆದು ಬಂತು, ಈ ದೇಶದ ಮೇಲೆ ಇಂತಿಂತವ್ರು ದಾಳಿ ಮಾಡ್ತಾ ಬಂದ್ರು, ನಾವವಾಗ ಈ ತರ ಪ್ರತಿರೋಧವನ್ನು ವ್ಯಕ್ತ ಮಾಡ್ತಾ ಬಂದ್ವಿ, ಈ ದೇಶದ ಜಾತಿ ವ್ಯವಸ್ಥೆ ಹಿಂಗಿತ್ತು, ಸಾಮಾಜಿಕ ವ್ಯವಸ್ಥೆ ಹಿಂಗಿತ್ತು, ಆರ್ಥಿಕ ವ್ಯವಸ್ಥೆ ಹಿಂಗಿತ್ತು ಅಂತ ಹೇಳಿ ಮಗಳು ಇಂದಿರಾ ಗಾಂಧಿಯವರಿಗೆ ತಂದೆ ಪತ್ರಗಳನ್ನು ಬರಿತಾ ಇದ್ರು.
ಮಗಳು ಶ್ರೀಮತಿ ಅವತ್ ಕುಮಾರಿ, ಬಹುಶಃ ಕುಮಾರಿ ಪ್ರಿಯದರ್ಶಿನಿ ಇಂದಿರಾ ಗಾಂಧಿ ತಂದೆಗೊಂದು ಪತ್ರ ಬರೆದು ಹೇಳ್ತಾಳೆ, Father, my dear father, I have been studying the history of India very thoroughly. ನೀವು ಬರೆದಿರುವಂತ ಎಲ್ಲ ಪತ್ರಗಳ ಮೂಲಕ ನಾನು ಇತಿಹಾಸವನ್ನು ಬಹಳ ಚಂದ ಓದ್ತಾ ಇದ್ದೀನಿ. ತಂದೆ ಮತ್ತೆ ರಿಪ್ಲೈ ಬರೆದ್ರಂತೆ, ಏನ್ ಬರೀತಾರೆ ಅಂತಂದ್ರೆ, Dear Priyadarshini Indira, it is good to read history, but remember it is great to create history, to create history. ಮಗಳೇ ಇಂದಿರಾ, ಇತಿಹಾಸ ಓದೋದು ಒಳ್ಳೇದು ಮಗಳೇ, ಆದ್ರೆ ಇತಿಹಾಸ ಓದ್ ಸುಮ್ನೆ ಆಗಬಾರ್ದು, ಇತಿಹಾಸನ ಸೃಷ್ಟಿ ಮಾಡೋರು ನೀನ್ ಆಗ್ಬೇಕು, ನೀನ್ ಇತಿಹಾಸ ಸೃಷ್ಟಿ ಮಾಡ್ಬೇಕು. ಬಹುಶಃ ನನಗನ್ಸುತ್ತೆ ಕರ್ನಾಟಕ ರಾಜ್ಯದೊಳಗಡೆ ಸಿದ್ದರಾಮಯ್ಯ ಅನ್ನುವಂತ ಈ ಒಬ್ಬ ದಲಿತರ, ಹಿಂದುಳಿದವರ, ಅಲ್ಪಸಂಖ್ಯಾತರ ಧ್ವನಿಯಾಗಿ, ಧ್ವನಿ ಇಲ್ಲದ ಸಮಾಜದವರ ನಾಯಕನಾಗಿ ಸಿದ್ದರಾಮಯ್ಯನವರೊಂದು ಇತಿಹಾಸವನ್ನ ಸೃಷ್ಟಿ ಮಾಡಿದ್ದಾರೆ ಕರ್ನಾಟಕದಲ್ಲಿ. ಆ ಇತಿಹಾಸವನ್ನ ಅಳಿಸಾಕಬೇಕು ಅಂತ ಸಂಚುಕೋರರೆಲ್ಲರೂ ಕೂಡ ಒಟ್ಟಾಗಿ ನಿಂತ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವ್ರ ವಿರುದ್ಧ ಷಡ್ಯಂತ್ರ ರೂಪಿಸ್ತಾ ಇದ್ದಾರೆ, ಸಿದ್ದರಾಮಯ್ಯನವ್ರ ವಿರುದ್ಧ ಸುಳ್ಳುಗಳನ್ನು ಹರಡಿಸ್ತಾ ಇದ್ದಾರೆ, ಸಿದ್ದರಾಮಯ್ಯನವರ ವಿರುದ್ಧ ಅವರು ಜಾತಿಯ ಬಣ್ಣವನ್ನ ಹಚ್ಚುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾರಾದ್ರೂ ಸಿದ್ದರಾಮಯ್ಯನವ್ರನ್ನ ಕುರುಬ ಜಾತಿಯ ನಾಯಕ ಅಂತ ಹೇಳಿ ಒಂದು ಜಾತಿಗೆ ಸೀಮಿತ ಮಾಡಬಹುದು ಅಂತ ಭಾವಿಸ್ಕೊಂಡಿದ್ರೆ, ಯಾರಾದ್ರೂ ಕುರುಬ ಸಮಾಜದವರು ಇದ್ರು ಕೂಡ ನೀವು ಇತಿಹಾಸ ನಿಮ್ ಕಣ್ಮುಂದೆ ಬಹಳ ಸ್ಪಷ್ಟವಾಗಿದೆ. ಅವತ್ತು ಬೆಂಗಳೂರಿನಲ್ಲಿ ST ಸಮಾವೇಶ ಮಾಡ್ತೀವಿ ಅಂತ ಹೇಳಿ 10 ಲಕ್ಷ ಮಂದಿ ಸೇರಿದ್ರು. ಅವತ್ತು ಸಿದ್ದರಾಮಯ್ಯನವ್ರನ್ನ ಆ ಸಭೆಗೆ ಕರೆದ್ರು. ಸಿದ್ದರಾಮಯ್ಯನವರನ್ನ ಬಿಟ್ಟು ಅವತ್ತು ಈಶ್ವರಪ್ಪನವರ ಒಂದು ಮಾರ್ಗದರ್ಶನದಲ್ಲಿ, RSSನವರ ಮುಂದಾಳತ್ವದಲ್ಲಿ ಮತ್ತು ಇನ್ನೂ ಅನೇಕ ಜನಗಳ ಮುಂದಾಳತ್ವದಲ್ಲಿ ಅವತ್ತು ಆ ಸಮಾವೇಶ ನಡೀತಾ ಇದೆ ಅಂತ ಹೇಳಿ ಸಿದ್ದರಾಮಯ್ಯನವರು ಕೂಡ ಮಾತನಾಡಿದ್ರು. ಸಿದ್ದರಾಮಯ್ಯನವರು ಹೇಳಿದ್ರು, ಈ ಸಮಾವೇಶಕ್ಕೆ ನಾನು ಬರಲ್ಲ ಅಂದ್ರು. ಬಹಳಷ್ಟು ಜನ ಹೋದ್ರು. ನಾನು ಹೋಗಿ ಕೇಳಿದೆ, ಅಲ್ಲ ಸರ್, ನೀವು ಆ ಸಮಾವೇಶಕ್ಕೆ ಹೋಗ್ಬೇಕಲ್ವಾ, ನಿಮ್ಮನ್ನ ಬಿಟ್ಟು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ 10 ಲಕ್ಷ ಜನ ಕುರುಬರು ಸೇರ್ತಾರೆ ಅಂದ್ರೆ ಏನ್ ಸರ್, ಇಲ್ಲಿ ನೀವು ಅಲ್ಲಿ ಹೋಗ್ಬೇಕಲ್ಲ. ಸಿದ್ದರಾಮಯ್ಯನವ್ರು ಏನ್ ಹೇಳ್ತಾರೆ ಗೊತ್ತೇನ್ರಿ? ಸಿದ್ದರಾಮಯ್ಯ ಒಬ್ಬ ಜಾತಿಯ ನಾಯಕ ಅಲ್ಲ ಕಣ್ರಿ, ಯಾವ್ಯಾವ ಸಮುದಾಯಗಳಿಗೆ ಧ್ವನಿ ಇಲ್ಲ ಅಂತ ಲಕ್ಷಾಂತರ ಕೋಟ್ಯಾಂತರ ಸಮುದಾಯಗಳು ನಂಬಿರುವಂತ ಒಬ್ಬ ನಾಯಕ ಸಿದ್ದರಾಮಯ್ಯ. ಅವ್ರಿಗೆಲ್ಲ ಅನ್ಯಾಯ ಮಾಡಿ ನಾನು ಆ ಸಮಾವೇಶಕ್ಕೆ ಹೋಗೋಕ್ ಸಾಧ್ಯ ಇಲ್ಲ. ಇನ್ನೂ ಎಷ್ಟೋ ಹಿಂದುಳಿದ ಸಮುದಾಯಗಳಿದಾವೆ, ಆ ಸಮುದಾಯಗಳಿಗೆ ಒಬ್ಬ ಶಾಸಕನನ್ನ ಮಾಡ್ಕೊಳ್ಳೋಕ್ ಸಾಧ್ಯ ಆಗಿಲ್ಲ. ಮಡಿವಾಳ್ ಸಮಾಜ ಇದೆ, ಅರುಣ್ ಶಿಕಾರಿ ಸಮುದಾಯ ಇದೆ, ಬುಡುಬುಡುಕೆ ಸಮಾಜದ ಸಮುದಾಯದವರಿದ್ದಾರೆ, ಹಕ್ಕಿ ಪಿಕ್ಕಿಗಳಿದ್ದಾರೆ, ಎಷ್ಟೋ ದುರ್ಬಲ ಸಮುದಾಯಗಳಿದಾವೆ. ಅವ್ರು ಯಾರಿಗೂ ಕೂಡ ಶಾಸಕ ಇರಲಿ, ಬಹಳಷ್ಟು ಜನಗಳಿಗೆ ಒಂದು ಜಿಲ್ಲಾ ಪಂಚಾಯತಿ ಗೆಲ್ಲಿಸ್ಕೊಳ್ಳಕ್ಕಾಗಿಲ್ಲ.
ಕಡೆ ಪಕ್ಷ ಈ ಸಮುದಾಯಕ್ಕೊಬ್ಬ ಮುಖ್ಯಮಂತ್ರಿಯಾಗಿದ್ದಾನೆ, ಕಡೆ ಪಕ್ಷ ಈ ಸಮುದಾಯದಲ್ಲಿ ಒಂದು ಜನ ಮಂತ್ರಿಗಳಾಗೋಗಿದ್ದಾರೆ. ಆ ಸಮುದಾಯಗಳಿಗೆ ಧ್ವನಿಯಾಗಿ ನಿಲ್ಬೇಕಿರೋದು ನಮ್ ಕರ್ತವ್ಯ ಆಗಿರೋದ್ರಿಂದ ನಾನ್ ಜಾತಿವಾದಿಯಾಗಲಾರೆ, ನಾನು ಸಮಾಜವಾದಿಯಾಗೇ ಉಳಿತೀನಿ ಅಂತ ಹೇಳದಂತ ಸಿದ್ದರಾಮಯ್ಯನವರ ವಿರುದ್ಧ ಜಾತಿವಾದದ ಬಣ್ಣ ಬಳಿಯುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇತಿಹಾಸ ಇದನ್ನು ಮರೆಯೋದಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ ನನಗೆ. BR Patil ಸಾಹೇಬ್ರೆ, ಎಂದಾದ್ರೂ ಮರೆಯೋಕ್ ಸಾಧ್ಯ ಇದೆ ಇತಿಹಾಸ ಈ ಘಟನೆನ? ಸಿದ್ದರಾಮಯ್ಯನವರನ್ನ ಜಾತಿವಾದಿಯನ್ನ ಹಾಕ್ಸುವಂತ ಪ್ರಯತ್ನವನ್ನು ಯಾರಾದ್ರೂ ಮಾಡಿದರೆ ಸಿದ್ದರಾಮಯ್ಯನವರು ನಡೆದು ಬಂದ ಹಾದಿ ಹೇಳುತ್ತೆ, ಆ ಮನುಷ್ಯ ಜಾತಿವಾದಿ ಆಗ್ಲಿಲ್ಲ, ಸಿದ್ದರಾಮಯ್ಯನವರು ಕೋಮುವಾದಿ ಆಗ್ಲಿಲ್ಲ, ಸಿದ್ದರಾಮಯ್ಯನವರು ಕ್ಯಾಪಿಟಲಿಸ್ಟ್ ಆಗ್ಲಿಲ್ಲ. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಸಿದ್ದರಾಮಯ್ಯನವರು ಅಹಿಂದ ಸಮಾವೇಶ ಮಾಡಿದ ಕಾಲಕ್ಕೆ ಹೋಗ್ಲಿ ಅಧಿಕಾರ ಕಂಟ್ಕೊಂಡು ಕೂತ್ಕೊಂಡ ವ್ಯಕ್ತಿನೂ ಆಗ್ಲಿಲ್ಲ. ಬಹುಶಃ BR Patil ಸಾಹೇಬ್ರೆಲ್ಲ ಜನತಾ ಪರಿವಾರದಲ್ಲೇ ಇದ್ದವರು. ಸಿದ್ದರಾಮಯ್ಯನವರ ಅತ್ಯಂತ ಸುದೀರ್ಘ ಸ್ನೇಹಿತ ಮಾನ್ಯ BR Patil ಸಾಹೇಬ್ರು, ಸುದೀರ್ಘ ಸ್ನೇಹಿತ. ಸಿದ್ದರಾಮಯ್ಯನವರ ಜೀವನದ ಅನೇಕ ಹೋರಾಟಗಳಲ್ಲಿ ಅವರ ಹೋರಾಟದ ಸಹಭಾಗಿ. ಬಹುಶಃ ಇಷ್ಟು ಸುದೀರ್ಘ ಹೋರಾಟದ ಹಿನ್ನೆಲೆ ಇರುವಂತ ಸಿದ್ದರಾಮಯ್ಯನವ್ರ ಜೀವನ ನೋಡಿದ್ರೆ, ಅವತ್ ಸಿದ್ದರಾಮಯ್ಯನವ್ರ ಅಧಿಕಾರ ಕಂಡ್ಕೊಂಡು ಕೂತ್ಕೊಳ್ಳುವಂತ ವ್ಯಕ್ತಿಯಾಗಿದ್ರೆ ಹುಬ್ಬಳ್ಳಿಯಲ್ಲಿ ಮೊದಲನೇ ಅಹಿಂದ ಸಮಾವೇಶ ಅವತ್ತು ಏರ್ಪಾಡಾಯ್ತು. ಆ ಅಹಿಂದ ಸಮಾವೇಶ ಏರ್ಪಾಡಾಗೋ ದಿವಸ ಸಿದ್ದರಾಮಯ್ಯನವರು ಸಾಮಾನ್ಯವಾದ ವ್ಯಕ್ತಿ ಅಲ್ಲ, ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ. ಆ ಅಹಿಂದ ಸಮಾವೇಶ ಏರ್ಪಾಡಾಗೋ ದಿವಸ ಸಿದ್ದರಾಮಯ್ಯನವರು ಸಾಮಾನ್ಯ ವ್ಯಕ್ತಿಯಾಗಿರ್ಲಿಲ್ಲ, ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯದ ಫಿನಾನ್ಸ್ ಮಿನಿಸ್ಟ್ರು. ಆ ದಿವಸ ಸಿದ್ದರಾಮಯ್ಯನವರು ಸಾಮಾನ್ಯವಾದ ವ್ಯಕ್ತಿಯಾಗಿರ್ಲಿಲ್ಲ, ಅವತ್ತು ಜನತಾದಳದ ರಾಜ್ಯಾಧ್ಯಕ್ಷರಾಗಿದ್ದರು. ಯಾರು ಕರ್ನಾಟಕ ರಾಜ್ಯದ ಜನತಾದಳದ ರಾಜ್ಯಾಧ್ಯಕ್ಷರಾಗಿದ್ರೋ, ಯಾರು ಕರ್ನಾಟಕ ರಾಜ್ಯದ ಫಿನಾನ್ಸ್ ಮಿನಿಸ್ಟರ್ ಆಗಿದ್ರೋ, ಯಾರು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ ಆಗಿದ್ರೋ, ಇಂಥ ಸಿದ್ದರಾಮಯ್ಯನವ್ರನ್ನ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಧ್ವನಿ ಇಲ್ಲದ ಸಮುದಾಯದ ಲಕ್ಷ ಲಕ್ಷ ಜನ ಸೇರ್ಕೊಂಡು ಸ್ವಾಮಿ ನಮಗೆ ನಾಯಕತ್ವ ನೀವು ಕೊಡಿ ಅಂತ ಕೇಳ್ಕೊಂಡಾಗ ಸಿದ್ದರಾಮಯ್ಯನವರ ಕಾರ್ಯಕ್ರಮಕ್ಕೆ ಹೊರಟಾಗ ದೇವೇಗೌಡರು ಫರ್ಮಾನ್ ಹೊರಡಿಸಿದ್ರು, ಮಾನ್ಯ ಸಿದ್ದರಾಮಯ್ಯನವರೇ, ನಿಮಗೆ ಅಹಿಂದ ಕಾರ್ಯಕ್ರಮ ಮುಖ್ಯನೋ, ಆ ದಲಿತರು, ಬಡವರು, ಹಿಂದುಳಿದವರಿಗೆ ಸಿದ್ದರಾಮಯ್ಯ ವಾಯ್ಸ್ ಆಗೋದು ಮುಖ್ಯನೋ, ಅಥವಾ ಸಿದ್ದರಾಮಯ್ಯನವರು ಜನತಾದಳದ ರಾಜ್ಯಾಧ್ಯಕ್ಷ ಆಗೋದು ಮುಖ್ಯನೋ, ಸಿದ್ದರಾಮಯ್ಯನವರು ಕರ್ನಾಟಕದ ಫಿನಾನ್ಸ್ ಮಿನಿಸ್ಟರ್ ಆಗಿರೋದು ಮುಖ್ಯನೋ, ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ ಹುದ್ದೆಯಲ್ಲಿ ಮುಂದುವರಿಯೋದು ಮುಖ್ಯನೋ ಅಂತ ಪ್ರಶ್ನೆ ಕೇಳಿದಾಗ ಸಿದ್ದರಾಮಯ್ಯನವರು ಹೇಳ್ತಾರೆ, I want to become the voice of the downtrodden. ನಾನು ಬಡವರ, ದಲಿತರ, ದುರ್ಬಲರ ಧ್ವನಿ ಆಗ್ತೀನಿ, ನನಗೆ ನಿಮ್ಮ ಉಪಮುಖ್ಯಮಂತ್ರಿ ಸ್ಥಾನ ಬೇಡ ಅಂತ ಹೇಳಿ ಅಧಿಕಾರವನ್ನ ಕಾಲಲ್ಲಿ ಒದ್ದು ಬಂದ ನಾಯಕ ಯಾರಾದ್ರೂ ಇದ್ರೆ ಅದು ಮಾನ್ಯ ಶ್ರೀಮಾನ್ ಸಿದ್ದರಾಮಯ್ಯನವರು. ಮಾನ್ಯ ಸಿದ್ದರಾಮಯ್ಯನವರು. ಬಂಧುಗಳೇ, ಇಂತಹ ಸಿದ್ದರಾಮಯ್ಯನವ್ರನ್ನ ಮುಗಿಸುವಂತ ಪ್ರಯತ್ನವನ್ನ, ಹುನ್ನಾರವನ್ನ ಮಾನ್ಯ ಯಡಿಯೂರಪ್ಪನವರ ಪುತ್ರ ವಿಜಯೇಂದ್ರ ಅವರು, ಮಾನ್ಯ ದೇವೇಗೌಡರ ಪುತ್ರ ಕುಮಾರಸ್ವಾಮಿ ಅವರು ಮತ್ತು ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರು ಎಲ್ಲ ಕೂಡ ಒಂದು ಸುದೀರ್ಘ ಯಾತ್ರೆಯನ್ನ, ಮೆರವಣಿಗೆಯನ್ನ ಮಾಡೋದ್ರ ಮೂಲಕ ಸಿದ್ದರಾಮಯ್ಯನವರೇ ರಾಜೀನಾಮೆ ಕೊಡಿ, ಸಿದ್ದರಾಮಯ್ಯನವರೇ ರಾಜೀನಾಮೆ ಕೊಡಿ, ಸಿದ್ದರಾಮಯ್ಯನವರೇ ರಾಜೀನಾಮೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿರುವಂತ ಜನಗಳನ್ನ ನಾನು ಕೇಳ್ತಾ ಇದ್ದೀನಪ್ಪ, ನೀವು ಹೇಳ್ರಿ, ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಡ್ಬೇಕಾ? ಒಟ್ಟು ಧ್ವನಿಯಲ್ಲಿ, ಗಟ್ಟಿ ಧ್ವನಿಯಲ್ಲಿ ಎಲ್ಲರೂ ಒಟ್ಟಿಗೆ ಉತ್ತರ ಕೊಡಬೇಕು. ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಡ್ಬೇಕಾ? ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಡ್ಬೇಕಾ? ಕರ್ನಾಟಕದ ಕೋಟಿ ಕೋಟಿ ಧ್ವನಿ ಸಿದ್ದರಾಮಯ್ಯನವ್ರ ಪರವಾಗಿದೆ. ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಡಬಾರ್ದು. ಯಾಕೆ? ಹಸಿದವರಿಗೆ ಅನ್ನ ಕೊಟ್ಟವನ್ ಸಿದ್ದರಾಮಯ್ಯ. ಮನೆಯಲ್ಲಿ ಒಂದ್ ತುತ್ತು ಊಟ ಮಾಡಬೇಕಾದ್ರೆ ಜನ ಸಿದ್ದರಾಮಯ್ಯ ಕೊಟ್ಟ ಕೀಲೆ ಇದು ಅಂತ ಹೇಳಿ ಊಟ ಮಾಡಕತ್ತಾರ. ಇಂಥ ಸಿದ್ದರಾಮಯ್ಯನ ರಾಜೀನಾಮೆನ ಕರ್ನಾಟಕದ ಜನ ಎಂದೂ ಬಯಸೋದಕ್ಕೆ ಸಾಧ್ಯ ಇಲ್ಲ. ಹೆಣ್ಮಕ್ಳು ಬಸ್ಸತ್ತಿ ತವ್ರ ಮನೆಗೆ ಹೋಗ್ಬೇಕಾದ್ರೆ, ಊರ್ ಹಬ್ಬಕ್ಕೆ ಹೋಗ್ಬೇಕಾದ್ರೆ ಸಿದ್ದರಾಮಯ್ಯನವರು, ಕಾಂಗ್ರೆಸ್ನವರು, DK Shivakumar ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟ ಬಸ್ಸಲ್ಲೇ ಇದು ಅಂತ ಹೇಳ್ತಾರೆ. ಎಂದೂ ಈ ಪಕ್ಷದ ವಿರುದ್ಧ ಆಗ್ಲಿ, ಈ ವ್ಯಕ್ತಿಯ ವಿರುದ್ಧ ಆಗ್ಲಿ ಅವರು ಮಾತನಾಡೋದಕ್ಕೆ ಸಾಧ್ಯ ಇಲ್ಲ. ನಾನು ಯಾಕೆ ಈ ಮಾತುಗಳನ್ನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಪ್ರೀತಿಯ ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ಇವರು ನಡೆಸಿರುವಂತ ಪಾದಯಾತ್ರೆಯಿಂದ ಅವ್ರು ಏನನ್ನೂ ಸಾಧಿಸೋಕ್ಕಾಗ್ಲಿಲ್ಲ. ಬಿಜೆಪಿಯವರು, ಜನತಾದಳದವರು ನಡೆಸಿರುವಂತ ಪಾದಯಾತ್ರೆಯಿಂದ ಏನನ್ನೂ ಸಾಧಿಸೋಕ್ಕಾಗ್ಲಿಲ್ಲ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಗೊತ್ತಾ ನಿಮಗೆ? ಪಾದಯಾತ್ರೆ ಮಾಡಿದ್ರು. ಪಾದಯಾತ್ರೆ ಮಾಡಿದಾಗ DK Shivakumar ಅವರ ನಾಯಕತ್ವದಲ್ಲಿ, ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಇವರು ಜನಾಂದೋಲನದ ಕಾರ್ಯಕ್ರಮ ಮಾಡಿದ್ರು. ನಾನು ಅನ್ಕೋತೀನಿ BR Patil ಸಾಹೇಬರು ಇದ್ರು ಅಂತ ಭಾವಿಸ್ತೀನಿ ವೇದಿಕೆಯಲ್ಲಿ. ನಾನು ಅವತ್ತು ಮೈಸೂರಿನ ವೇದಿಕೆ ಮೇಲೆ ಇದ್ದೆ. ನಾನು ಹೇಳ್ತೀನಿ, ಒಂದೇ ವೇದಿಕೆ ಮೇಲೆ ಇವತ್ತು ಸಿದ್ದರಾಮಯ್ಯ ಕಾರ್ಯಕ್ರಮ ಮಾಡಿದ್ದಾರೆ, DK Shivakumar ಅವರು ಕಾರ್ಯಕ್ರಮ ಮಾಡಿದ್ದಾರೆ, ನಾಳೆ ಅದೇ ವೇದಿಕೆ ಮೇಲೆ ಈ ಕುಮಾರಸ್ವಾಮಿ ಅವರು ಮತ್ತು ಯತೀಂದ್ರ ಅವರು, ಬಿಜೆಪಿಯವರು, ಜನತಾದಳದವರು ಒಟ್ಟಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಯೋಚನೆ ಮಾಡಿ, ವ್ಯತ್ಯಾಸ ಏನು ಅಂತ ಕರ್ನಾಟಕದ ಜನಕ್ಕೆ ಅರ್ಥ ಆಗುತ್ತೆ. ಆ ವೇದಿಕೆ ಮೇಲೆ KPCC ಅಧ್ಯಕ್ಷರಾದ DK Shivakumar ಸಾಹೇಬರು ಬಂದು ಭಾಷಣ ಮಾಡ್ತಾ ಸಿದ್ದರಾಮಯ್ಯ ಕಿ ಅಂತ ಒಂದು ಘೋಷಣೆ ಕೂಗ್ತಾರೆ. ಆ ಘೋಷಣೆ ಕೂಗಿದಾಗ ಇಡೀ ವೇದಿಕೆ ಸಾಕು ಸಾಕು ಅಂದ್ರೂ ಕೂಡ ನಿಲ್ಲಿಸಲಾರದೆ ಅಲ್ಲಿ ಸೇರಿದಂತ ಲಕ್ಷಾಂತರ ಜನ ಕಿವಿ ಕಿತ್ತೋಗೋ ಹಾಗೆ ಗಡುಚಿಕ್ಕುವಂತೆ ಚಪ್ಪಾಳೆ ಹೊಡಿತಾ, ಕೇಕೆ ಆಗ್ತಾ, ಸಿದ್ದರಾಮಯ್ಯನವರ ಹೆಸರಿಗೆ ಚಪ್ಪಾಳೆ ಶಿಳ್ಳೆಗಳನ್ನ ತೊಡ್ತಾ ಜಯಘೋಷ ಮಾಡ್ತಾರ್ರಿ, ಜಯಘೋಷ ಮಾಡ್ತಾರೆ. ಇತಿಹಾಸದಲ್ಲಿ ಯಾವತ್ತಾದ್ರೂ ಇದನ್ನ ಅಳಸಾಕೋದಕ್ಕೆ ಸಾಧ್ಯ ಇದೆಯಾ?
ನಿಮ್ಮ ಸಾವಿರ ಸುಳ್ಳುಗಳು, ಜನ ತಟ್ಟಿದಂತ ಚಪ್ಪಾಳೆಯನ್ನ, ಶಿಳ್ಳೆಯನ್ನ, ಕೇಕೆಯನ್ನ, ಜನ ತೋರಿಸಿದಂತ ಪ್ರೀತಿಯನ್ನ, ನೀವು ಹೇಳುವಂತ ಸುಳ್ಳುಗಳು, ಮೂಡಾದ ಬಗ್ಗೆ ನೀವು ಬಿತ್ತುತ್ತಾ ಇರುವಂತ ಸುಳ್ಳು ಅಪಪ್ರಚಾರಗಳು ಅಳಸಾಕೋದಕ್ಕೆ ಸಾಧ್ಯ ಇದೆಯಾ? ಖಂಡಿತ ಸಾಧ್ಯ ಇಲ್ಲ. ಸಿದ್ದರಾಮಯ್ಯನವರು ಭಾಷಣಕ್ಕೆ ನಿಂತಾಗ, ಆ ಮನುಷ್ಯ ವೇದಿಕೆಗೆ ಬಂದಾಗ ಅಲ್ಲಿ ಹಾಕಿದಂತ ಜನಕೋಟಿಯ ಚಪ್ಪಾಳೆ, ಶಿಳ್ಳೆ, ಕೇಕೆಯನ್ನ ನೀವೆಂದಾದ್ರೂ ತಡೆಯೋದಕ್ಕೆ ಸಾಧ್ಯ ಇದೆಯಾ? ಅದೇ ವೇದಿಕೆ ಮೇಲೆ ಬಿಜೆಪಿ ನಾಯಕರು ಮಾತಾಡಿದ್ರು ಮರುದಿವಸ, ಅದರ ನೆಕ್ಸ್ಟ್ ಡೇ ಅದೇ ವೇದಿಕೆ ಮೇಲೆ ಜನತಾದಳದ ನಾಯಕರು ಮಾತನಾಡಿದ್ರು, ಅದೇ ವೇದಿಕೆ ಮೇಲೆ ಯಡಿಯೂರಪ್ಪನವರು ಮಾತನಾಡಿದ್ರು, ವಿಜಯೇಂದ್ರ ಮಾತನಾಡಿದ್ರು, ಕುಮಾರಸ್ವಾಮಿ ಅವರು ಮಾತನಾಡಿದ್ರು, ಅದೇ ವೇದಿಕೆ ಮೇಲೆ ಹಿಂದಿನ ದಿವಸ ಸಿದ್ದರಾಮಯ್ಯನವರು ಮಾತನಾಡಿದ್ರು. ಸಿದ್ದರಾಮಯ್ಯನವರಿಗೆ ಬಿದ್ದಂತ ಹರ್ಷೋದ್ಗಾರ, ಚಪ್ಪಾಳೆ, ಜನಪ್ರೀತಿ ಏನ್ ಹೇಳುತ್ತೆ ಅಂತಂದ್ರೆ, ಈತ ಜನರ ಹಸಿವನ್ನ ತೊಲಗಿಸಿದ ನಾಯಕ, ಜನರ ದುಃಖ ದಾರಿದ್ರ್ಯದ ವಿರುದ್ಧ ಹೋರಾಟ ಮಾಡುವಂತ ನಾಯಕ, ಧ್ವನಿ ಇಲ್ಲದವ್ರ ಪರವಾಗಿ ಗಟ್ಟಿಯಾಗಿ ನಿಂತಿರುವಂತ ಅನ್ನ ರಾಮಯ್ಯ, ಸಿರಿಗನ್ನಡ ರಾಮಯ್ಯ, ನಮ್ಮ ರಾಮಯ್ಯ, ಅದು ಸಿದ್ದರಾಮಯ್ಯ ಅನ್ನುವಂಥ ಕನ್ನಡಿಗರ ಧ್ವನಿ ಅವತ್ತು ಆ ವೇದಿಕೆಯಲ್ಲಿ ಮೊಳಗಿತ್ತು. ಎಂದಾದ್ರೂ ಕೂಡ ಇಂಥದ್ದೊಂದು ಅಭಿಮಾನವನ್ನ ನೀವು ಗಳಿಸೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಒಂದು ಮಾತಿದೆ, ರಣಹೇಡಿಯೊಬ್ಬನ ಕಟ್ಟ ಕಡೇ ಅಸ್ತ್ರ ಯಾವುದು ಅಂದ್ರೆ ಅದು ಅಪಪ್ರಚಾರ. ಯಾವುದು? ರಣಹೇಡಿಯೊಬ್ಬನ ಕಟ್ಟ ಕಡೇ ಅಸ್ತ್ರ ಯಾವುದು ಅಂದ್ರೆ ಅದು ಅಪಪ್ರಚಾರ. ಈ ರಣಹೇಡಿಗಳು ಜನಗಳ ಮುಂದೆ ಹೋಗಿ 136 ಸೀಟ್ ಗೆದ್ದಿರುವಂತ ಸಿದ್ದರಾಮಯ್ಯನವ್ರನ್ನ ನೋಡಿ ಸಹಿಸ್ಕೊಳ್ಳಕ್ಕಾಗದೆ ಅವ್ರ ಕೈಲಿರುವಂತ ಕಡೆ ಅಸ್ತ್ರದ ಪ್ರಯೋಗಕ್ಕೆ ಇಳಿದಿದ್ದಾರೆ. ಆ ಕಡೆ ಅಸ್ತ್ರವೇ ಅಪಪ್ರಚಾರ. ಸಿದ್ದರಾಮಯ್ಯನವರು ಇವತ್ತು ಯಡಿಯೂರಪ್ಪನವ್ರಿಗೆ ಅವತ್ತು ಏನು ಗವರ್ನರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ರು, ಸಿದ್ದರಾಮಯ್ಯನವ್ರ ವಿರುದ್ಧ ಕೊಟ್ರೆ ಏನ್ ತಪ್ಪು ಅಂತ ಮಾತಾಡ್ತಾರೆ. ಯಡಿಯೂರಪ್ಪನವ್ರ ವಿರುದ್ಧ ಪ್ರಾಸಿಕ್ಯೂಷನ್ ಕೊಡಬೇಕಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಯಡಿಯೂರಪ್ಪನವ್ರ ವಿರುದ್ಧ ಸುಮಾರು 15-16 ಪ್ರಕರಣಗಳು ದಾಖಲೆ ಆಗಿತ್ತು. ಮಾತ್ರ ಅಲ್ಲ, ಅವತ್ತು ಸಂತೋಷ್ ಹೆಗಡೆ ಅನ್ನುವಂಥ ಲೋಕಾಯುಕ್ತರು ಯಡಿಯೂರಪ್ಪ ಸರ್ಕಾರ ನಾವು ಇವ್ರ ಮೇಲೆ ತನಿಖೆ ಮಾಡೋದಕ್ಕೆ ನಮಗೆ ಫ್ರೀ ಹ್ಯಾಂಡ್ ಬಿಡ್ತಾ ಇಲ್ಲ, ನಾವು ನೇಮಿಸಿರುವಂತ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ, ಆ ಅಧಿಕಾರಿಗಳಿಗೆ ಕಿರುಕುಳ ಕೊಡ್ತಿದ್ದಾರೆ ಅಂತ ಹೇಳಿ ಕರ್ನಾಟಕ ರಾಜ್ಯದ ಲೋಕಾಯುಕ್ತರು ರಾಜೀನಾಮೆ ಕೊಟ್ರು. ಕರ್ನಾಟಕ ರಾಜ್ಯದ ಮತ್ತು ದೇಶದ ಅನೇಕ ಪತ್ರಿಕೆಗಳಲ್ಲಿ ಔಟ್ಲುಕ್ ಅನ್ನುವಂಥ ಒಂದು ಪತ್ರಿಕೆಯ ಫ್ರಂಟ್ ಪೇಜ್ ಅಲ್ಲಿ Karnataka state is the most corrupt state in entire India, ಇಡೀ ಭಾರತ ದೇಶದ ಅತ್ಯಂತ ಭ್ರಷ್ಟ ರಾಜ್ಯ ಕರ್ನಾಟಕ ಅನ್ನುವಂತ ಮುಖಪುಟದೊಂದಿಗೆ ಪತ್ರಿಕೆಗಳು ದೇಶದಾದ್ಯಂತ ಹರಿದಾಡದವು. ಆ ಸ್ಥಿತಿ ನಿರ್ಮಾಣ ಆದಾಗ ವಿಧಿ ಇಲ್ಲದೆ ಅವತ್ತಿನ ರಾಜ್ಯಪಾಲ ಬಂದು ಲೋಕಾಯುಕ್ತರು ಮನವಿ ಮಾಡಿಕೊಂಡಿದ್ದಾರೆ ಅನ್ನುವ ಕಾರಣಕ್ಕೋಸ್ಕರ ಅವರು ಅವತ್ತು ಈ ಪ್ರಕರಣವನ್ನ ಪ್ರಾಸಿಕ್ಯೂಷನ್ಗೆ ಕೊಡ್ತೀನಿ ಅಂತ ಹೇಳಿದ್ರು. ಆದರೆ ಸಿದ್ದರಾಮಯ್ಯನವ್ರ ವಿರುದ್ಧ ಯಾರೋ ಹಾದಿಲ್ ಬೀದಿಲ್ ಹೋಗೋನ್ ಮಾಡ್ತಿರುವಂತ ಸುಳ್ಳು ಅಪಪ್ರಚಾರದ ಈ ವಸ್ತುಗಳನ್ನು ಇಟ್ಕೊಂಡು ಕರ್ನಾಟಕ ರಾಜ್ಯದ ರಾಜ್ಯಪಾಲರಾದಂತ ಗೆಹ್ಲೋಟ್ ಅವರು, ಓ ಕರೆಕ್ಟು, ಯಾರು ಗೊತ್ತಾ ಕರ್ನಾಟಕ ಸಿದ್ದರಾಮಯ್ಯನವ್ರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿರೋದು? ಯಾವ BR ಪಾಟೀಲ್ರ ವಿರುದ್ಧ ಇದೇ ತರ ಸುಳ್ಳು ಆರೋಪ ಮಾಡಿ BR ಪಾಟೀಲ್ರು ಅವ್ರ ವಿರುದ್ಧ ತಡೆ ತಟ್ಟಿ 25 ಲಕ್ಷ ದಂಡ ಹಾಕ್ತೋ ಸುಪ್ರೀಂ ಕೋರ್ಟು, ಅದೇ ವ್ಯಕ್ತಿ ಇವತ್ತು ಸಿದ್ದರಾಮಯ್ಯನವ್ರ ವಿರುದ್ಧ ತಡೆ ತಟ್ಟಕ್ಕೆ ಹೋಗಿದ್ದಾನೆ. ನಾನು ಹೇಳ್ತೀನಿ, BR ಪಾಟೀಲ್ರನ್ನೇ ಕುಂಗ್ಸಕ್ಕಾಗ್ಲಿಲ್ಲ ನಿನ್ ಕೈಲಿ, ಸಿದ್ದರಾಮಯ್ಯನವ್ರನ್ನ ಕುಂಗ್ಸಕ್ಕಾಗತ್ತಾ? BR ಪಾಟೀಲ್ರ ಶಕ್ತಿಯನ್ನೇ, ಅವರ ನೈತಿಕ ಬಲವನ್ನೇ ನಿನ್ ಕೈಲಿ ಕುಗ್ಸಕ್ಕಾಗಿಲ್ಲಪ್ಪ, ಸಿದ್ದರಾಮಯ್ಯನವ್ರ ಶಕ್ತಿನ ಕುಗ್ಸಕ್ಕಾಗತ್ತಾ? ಸಿದ್ದರಾಮಯ್ಯನವ್ರು ಇವತ್ತು ಬೀದಿಗಿಳಿದು ನಿಂತಿದ್ದಾರೆ, ಹೋರಾಟಕ್ಕಿಳಿದು ನಿಂತ್ಕೊಂಡಿದ್ದಾರೆ. ಯೋಚನೆ ಮಾಡಿ, ಇಂಥದ್ರಲ್ಲಿ ಲೋಕಾಯುಕ್ತರು ಬಂದು ಮಧ್ಯಪ್ರವೇಶ ಮಾಡಿ ರಿಸೈನ್ ಮಾಡಿದ ಮೇಲೆ ಅವತ್ತು ಯಡಿಯೂರಪ್ಪನವ್ರ ವಿರುದ್ಧ ಪ್ರಕರಣವನ್ನ ಪ್ರಾಸಿಕ್ಯೂಷನ್ಗೆ ಕೊಟ್ಟರು ರಾಜ್ಯಪಾಲರು. ಇವತ್ತು ಸಿದ್ದರಾಮಯ್ಯನವ್ರ ವಿರುದ್ಧ ಅಂತ ಯಾವ ಪ್ರಕರಣಗಳು ಕೂಡ ಕಣ್ಮುಂದೆ ಕಾಣ್ತಾ ಇಲ್ಲ. ಕೇವಲ ಸೇಡಿಗೋಸ್ಕರ ಸಿದ್ದರಾಮಯ್ಯನವರನ್ನ ಮುಗಿಸಿದ್ರೆ ಕರ್ನಾಟಕದಲ್ಲಿರುವಂತಹ ದಲಿತರು, ಅಲ್ಪಸಂಖ್ಯಾತರು, ಬಡವರ ಧ್ವನಿನ ಕುಗ್ಗಿಸ್ಬೋದು ಅನ್ನೋ ಕಾರಣಕ್ಕೋಸ್ಕರ, ಸೇಡ್ ತೀರಿಸ್ಕೊಳ್ಳೋದಕ್ಕೋಸ್ಕರ ಸಿದ್ದರಾಮಯ್ಯನವ್ರನ್ನ ಮುಗ್ಸಕ್ ಹೊರಟಿದ್ದಾರೆ, DK Shivakumar ಅವ್ರನ್ನ ಮುಗ್ಸಕ್ ಹೊರಟಿದ್ದಾರೆ. ಖಂಡಿತವಾಗಿ ಹೇಳ್ತೀನಿ, ನಮ್ಗಿರುವಂತ ಅತ್ಯಂತ ದೊಡ್ಡ ಶಕ್ತಿ ಯಾವುದು ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಮಗೆ ಹೆಮ್ಮೆ, ಕರ್ನಾಟಕ ಕಾಂಗ್ರೆಸ್ಸಿಗೆ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇವತ್ತು ದೇಶದ ಕಾಂಗ್ರೆಸ್ಸಿನ ಚುಕ್ಕಾಣಿ ಹಿಡಿದು ಕೂತಿದ್ದಾರೆ. ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇವತ್ತು ಗಟ್ಟಿಯಾಗಿ ಈ ಹೋರಾಟದ ಪರವಾಗಿ ಅವರು ನಮ್ಮ ಪರವಾಗಿ ನಿಂತ್ಕೊಂಡಿದ್ದಾರೆ. ಸೋನಿಯಾ ಗಾಂಧಿ ಅವರಿದ್ದಾರೆ, ರಾಹುಲ್ ಗಾಂಧಿ ಅವರಿದ್ದಾರೆ, ಇಡೀ ಕಾಂಗ್ರೆಸ್ ಒಟ್ಟಾಗಿ ಇವತ್ತು ಸಿದ್ದರಾಮಯ್ಯನವರು ಬೆನ್ನಿಗೆ ನಿಂತಿದೆ. ಹಿಂಗಾಗಿ ಸಿದ್ದರಾಮಯ್ಯನವರು ಅಂದ್ರೆ ಬದ್ಧತೆ, ಸಿದ್ದರಾಮಯ್ಯನವರು ಅಂದ್ರೆ ಹೋರಾಟ, ಸಿದ್ದರಾಮಯ್ಯನವರು ಅಂದ್ರೆ ಅಹಿಂದ, ಸಿದ್ದರಾಮಯ್ಯನವರು ಅಂದ್ರೆ ಹಸಿದವರ ಗೋಳನ್ನ ಒರೆಸುವಂತ ಒಬ್ಬ ಮಹಾನಾಯಕ. ಸಿದ್ದರಾಮಯ್ಯ ಅಂತ ಅಂದ್ರೆ ಸಂವಿಧಾನದ ಬದ್ಧತೆ, ಸಿದ್ದರಾಮಯ್ಯ ಅಂತಂದ್ರೆ ಸಮಾಜವಾದ, ಸಿದ್ದರಾಮಯ್ಯ ಅಂತಂದ್ರೆ ಹೋರಾಟ, ಸಿದ್ದರಾಮಯ್ಯನವರು ಅಂತಂದ್ರೆ ಶಕ್ತಿ, ಸಿದ್ದರಾಮಯ್ಯನವರು ಅಂತಂದ್ರೆ ಉತ್ಸಾಹ, ಸಿದ್ದರಾಮಯ್ಯನವರು ಅಂತಂದ್ರೆ ನಿಮ್ಮ ಈ ಹೇಡಿತನದ ಅಪಪ್ರಚಾರದ ವಿರುದ್ಧ ಕರ್ನಾಟಕದಲ್ಲಿ ಮುಳುಗ್ತಾ ಇರುವಂತ ರಣಕಹಳೆ, ರಣಕಹಳೆ, ರಣಕಹಳೆ. ಹಿಂಗಾಗಿ ಬಂಧುಗಳೇ, ನಾನೇನ್ ಜಾಸ್ತಿ ಮಾತಾಡಕ್ ಹೋಗಲ್ಲ. ನಾನು ಕೂಡ BR Patil ಸಾಹೇಬ್ರನ್ನ ಕೇಳಿದೆ, ಸರ್ ಏನಾಗಬಹುದು ಮುಂದೆ? ಅವ್ರು ಹೇಳಿದ್ರು, ಸಂವಿಧಾನ ಉಳಿಬೇಕಾದ್ರೆ ಮುಗ್ದಿದೆ ರೀ, ಈ ರಾಜ್ಯಪಾಲರು ಈ ರೀತಿಯಾಗಿ ಸೇಡಿನ ಕ್ರಮಗಳನ್ನ, ಮೋಸದ ಕ್ರಮಗಳನ್ನ ಕೈಗೊಳ್ತಾರೆ ಅನ್ನೋದಾದ್ರೆ ನಾವೇನ್ ಬಾಯಿ ಮುಚ್ಚಿ ಕೂರೋ ಹಂಗಿಲ್ಲ. ಬೀದಿಗೆ ಇಳಿದು ಸಂವಿಧಾನನ ಉಳಿಸ್, ಅಂಬೇಡ್ಕರ್ ಬರೆದ ಸಂವಿಧಾನ ಉಳಿಬೇಕಾದ್ರೆ ನಾವು ಬೀದಿಗೆ ಇಳಿಲೇಬೇಕು, ನಾವೆಲ್ಲರೂ ಕೂಡ ಬೀದಿಗೆ ಇಳಿಬೇಕು. ಬೀದಿಗಿಳಿದು ಹೋರಾಟವನ್ನ ಕಟ್ಟಿ ಸಿದ್ದರಾಮಯ್ಯನವ್ರನ್ನ ಉಳಿಸ್ಕೊಳ್ಳುವಂತ ದಿನ ಬಹಳ ದೂರ ಇಲ್ಲ. ನಾವೆಲ್ಲರೂ ಕೂಡ ಬೀದಿಗಿಳಿಯೋದಕ್ಕೆ ತಯಾರಾಗಬೇಕಾಗಿದೆ. ನೀವು ತಯಾರಿದ್ದೀರಾ?
ತಯಾರಿದ್ದೀರಾ? ನೀವು ಬೀದಿಗಿಳಿಯೋದು ಯಾವಾಗ ಹೇಗೆ ಅಂತಂದ್ರೆ, BR Patil ಸಾಹೇಬ್ರಿದ್ದಾರೆ, ಇಲ್ಲೇ ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿದ್ದಾರೆ. BR ಪಾಟೀಲ್ರು ಸಿದ್ದರಾಮಯ್ಯನವರ ಅತ್ಯಂತ ಸುದೀರ್ಘ ಕಾಲದ ರಾಜಕೀಯ ಒಡನಾಡಿ, ಸ್ನೇಹಿತ, ಹಿತೈಷಿ, ಸಲಹೆಗಾರ. ಸೊ ಯಾವತ್ತು ಇವರು ನಿಮಗೆ ಕರೆ ಕೊಡ್ತಾರೆ, ಬಹುಶಃ ಆ ದಿನ ಬರ್ಬೋದಲ್ವಾ ಸರ್? ಅವರು ಕರೆ ಕೊಟ್ಟ ದಿವಸ ನೀವೆಲ್ಲ ಇವತ್ತೇನ್ 1000 ಮಂದಿ ಸೇರಿದ್ದೀರಿ, ಮುಂದೆ ಲಕ್ಷ ಲಕ್ಷ ಮಂದಿ ಬೀದಿಗಿಳಿಬೇಕಾಗತ್ತೆ. ಇವರ ನಾಯಕತ್ವಗಳಲ್ಲಿ ನೀವೆಲ್ಲರೂ ಕೂಡ ಸಂಘಟಿತರಾಗಿ ಹೋರಾಟಕ್ಕೆ ಸಜ್ಜಾಗಬೇಕಾಗತ್ತೆ. ಹೋರಾಟದ ಕಾಲ ದೂರ ಇಲ್ಲ. ಇದು ಬುದ್ಧನಂತೆ ಕೂರುವ ಕಾಲ ಅಲ್ಲ, ಯುದ್ಧಕ್ಕೆ ಸಜ್ಜಾಗುವ ಕಾಲ. ಸಜ್ಜಾಗಿ ಇವತ್ತು ಸಂವಿಧಾನವನ್ನು ಉಳಿಸಬೇಕಾದ್ರೆ ನೀವು ಮಾತನಾಡಿ. ಜನ ಕೊಟ್ಟಿರುವ ಓಟನ್ನ ರಾಜ್ಯಪಾಲರ ಕಚೇರಿಯನ್ನ ಬಳಸಿಕೊಂಡು ಬಿಜೆಪಿಯವರು ದುರ್ಬಳಕೆ ಮಾಡ್ಕೊಳ್ತಾರೆ ಅಂತಂದ್ರೆ, ರಾಜ್ಯಪಾಲ ಗೆಲೋಟ್, ಮಿಸ್ಟರ್ ರಾಜ್ಯಪಾಲ ಗೆಲ್ಹೋಟ್, ಕರ್ನಾಟಕವನ್ನ ಬಿಟ್ಟು ಗೆಟ್ ಔಟ್ ಅಂತ ಹೇಳುವಂತ ಕಾಲ ಕೂಡ ಅತ್ಯಂತ ಸನ್ನಿಹಿತವಾಗಿದೆ. ಕರ್ನಾಟಕ ರಾಜ್ಯಪಾಲರಿಗೆ ಹಾದಿ ಬೀದಿಗಳಲ್ಲಿ ಜನ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡ್ತಾರೆ. ಒಂದು ದಿವಸ ಅವ್ರು ಹೇಳ್ತಾರೆ, go back Gehlot, go back Gehlot ಅನ್ನುವಂತ ಹೋರಾಟ ಇಡೀ ಕರ್ನಾಟಕದ ತುಂಬಾ ಮೊಳಗೋದಕ್ಕೆ ಶುರುವಾಗುತ್ತೆ. ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡ್ತಾರೆ ಜನ. ಗೋ ಬ್ಯಾಕ್ ಗೆಲ್ಹೋಟ್ ಅನ್ನೋ ಘೋಷಣೆಯನ್ನು ಕೂಗ್ತಾರೆ. ಆ ಮೂಲಕವಾಗಿ ಸಂವಿಧಾನವನ್ನು ಉಳಿಸ್ತಾರೆ. ರಾಜ್ಯಪಾಲರ ಕಚೇರಿ ಚೀಫ್ ಏನೋ ನ್ಯಾಯಮೂರ್ತಿ ರತ್ನಪ್ರಭಾ ಅವರ ಹೆಸರೇನು ಸರ್? ಮೇಡಮ್ ಒಬ್ರು ಚೀಫ್ ನಮ್ಮ ಸುಪ್ರೀಂ ಕೋರ್ಟ್ನ ಜಸ್ಟಿಸ್ ನಾಗರತ್ನ, ಸಾರಿ ನಾಗರತ್ನ ಅವರೊಂದು ಮಾತು ಹೇಳಿದ್ರು ಮೇಡಮ್ ಅವರು. ನ್ಯಾಯಮೂರ್ತಿ ನಾಗರತ್ನ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ರಾಜ್ಯಪಾಲರು ಏನ್ ಮಾಡ್ಬೇಕು ಅದನ್ ಮಾಡ್ತಾ ಇಲ್ಲ, ಏನ್ ಮಾಡಬಾರ್ದು ಅದನ್ ಮಾಡ್ತಾ ಇದ್ದಾರೆ ಇವತ್ತು ನಮ್ಮ ದೇಶದಲ್ಲಿ ಅಂತ. ಯಾಕೆ ಹೇಳಿದ್ರು ಅಂತಂದ್ರೆ, ಜನರಿಂದ ಆಯ್ಕೆ ಆಗಿರೋ ಸರ್ಕಾರನ ಕಾಪಾಡಬೇಕಿರೋದು, ಅದರ ನಾಯಕನಾಗಿ ಮಾರ್ಗದರ್ಶನ ಮಾಡಬೇಕಿರೋದು ರಾಜ್ಯಪಾಲರ ಕೆಲಸ. ಆದ್ರೆ ಜನರಿಂದ ಆಯ್ಕೆ ಆಗಿರುವಂತ ಸರ್ಕಾರನ ಕಿತ್ತಾಕೋದಕ್ಕೆ ಇವತ್ತು ರಾಜ್ಯಪಾಲರು ಇವತ್ತು ಮುಂದೆ ನಿಂತ್ಕೊಳ್ತಾರೆ ಅಂತಂದ್ರೆ ಅವರು ಸಂವಿಧಾನದ ವಿರುದ್ಧ ಕೆಲಸ ಮಾಡ್ತಿದ್ದಾರೆ. ಹೀಗಾಗಿ ಕರ್ನಾಟಕ ಜನ ಒಟ್ಟಾಗಿ ಜಾಗೃತರಾಗಿ ಹೋರಾಟಕ್ಕೆ ಸಜ್ಜಾಗಿ ರಣಕಹಳೆ ಮೊಳಗಿದ ದಿವಸ ಬೀದಿಗಿಳಿದು ಸಂವಿಧಾನವನ್ನ, ಪ್ರಜಾಪ್ರಭುತ್ವವನ್ನ ಉಳಿಸೋದಕ್ಕೋಸ್ಕರ ನೀವೆಲ್ಲರೂ ಒಂದು ಧ್ವನಿಯಾಗಿ ಮುಂದೆ ಬನ್ನಿ ಅಂತ ಕೇಳ್ಕೊಳ್ತಾ, ಸಂಗೊಳ್ಳಿ ರಾಯಣ್ಣನ ಹುಟ್ಟಿದ ಹಬ್ಬದ ದಿವಸ ಯಾವತ್ತು ರಾಯಣ್ಣ ಹುಟ್ಟಿದ್ನೋ ಅವತ್ತೇ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು. ಯಾವತ್ತು ರಾಯಣ್ಣ ಗಲ್ಲಿಗೇರಿದ್ನೋ ಅವತ್ತೇ ಭಾರತ ಗಣರಾಜ್ಯವಾಯಿತು. ರಾಯಣ್ಣ ಹುಟ್ಟಿದ್ರೆ ಸ್ವಾತಂತ್ರ್ಯೋತ್ಸವ, ರಾಯಣ್ಣ ಗಲ್ಲಿಗೇರಿದ್ರೆ ಗಣರಾಜ್ಯೋತ್ಸವ. ಇಂಥ ಒಬ್ಬ ಸಂಗೊಳ್ಳಿ ರಾಯಣ್ಣನ ಹೆಸರಲ್ಲಿ ನೀವೆಲ್ಲರೂ ಕೂಡ ಒಂದು ಶಪಥ ಮಾಡಬೇಕೇನು ಅಂದ್ರೆ, ಜಾತಿವಾದವನ್ನ ಬಿಟ್ಟು ಹೊರಗಡೆ ಬನ್ನಿ.
ಜಾತಿವಾದವನ್ನು ಬಿಟ್ಟು ಹೊರಗಡೆ ಬನ್ನಿ. ಅಂಬೇಡ್ಕರ್, ಬಸವಣ್ಣ, ಬುದ್ಧ ಯಾವ ವಿಚಾರಧಾರೆಗಳನ್ನ ಗಾಂಧಿ ಸಮಾಜದ ಮುಂದೆ ಪ್ರಸ್ತುತಪಡಿಸಬೇಕು ಅಂತ ಹೋರಾಟ ಮಾಡಿದ್ರು, ಯಾವ ಕಾರಣಕ್ಕೋಸ್ಕರ ಸಂಗೊಳ್ಳಿ ರಾಯಣ್ಣ ಅವತ್ತು ಬೀದಿಗಿಳಿದು ಹೋರಾಟ ಮಾಡಿದ್ನೋ ಆ ವಿಚಾರಧಾರೆಗಳನ್ನ ನಿಮ್ಮ ತಲೆಗೆ ತುಂಬಿಕೊಳ್ಳಿ. ಪ್ರಬುದ್ಧರಾಗಿ, ವಿಚಾರವಂತರಾಗಿ, ಮೌಢ್ಯತೆಯ ಮಾರಿಯನ್ನ ಹೊರದೂಡಿ ಈ ಸಮಾಜವನ್ನ ಮೇಲೆತ್ತೋದಕ್ಕೋಸ್ಕರ ಯುವಕರು ಕೈಜೋಡಿಸಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಮಾತು ಮುಗಿಸೋಕ್ಕೂ ಮುಂಚೆ ಒಂದ್ಸರ್ತಿ ಎಲ್ಲರೂ ಜೈಕಾರ ಹಾಕ್ಬೇಕು. ಹಾಕ್ತೀರಿ? ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ. ಮತ್ತು ಯುವಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ, ನಮಗಿವತ್ತು ಮಾಧ್ಯಮಗಳು ಪಾಪ ಇಲ್ಲೆಲ್ಲ ಬಹಳ ಪ್ರಾಮಾಣಿಕ ಮಾಧ್ಯಮದವ್ರು ಕೂತಿರ್ತಾರೆ, ಆದ್ರೆ ಮೇಲ್ಗಡೆ ಅಲ್ಲಿ ಕೂತಿರ್ತಾರಲ್ಲ ಬೆಂಗಳೂರಲ್ಲಿ, ಡೆಲ್ಲಿಲಿ, ಇವ್ರು ಕಳಿಸೋ ಸುದ್ದಿನೆಲ್ಲ ತಿರ್ಚ್ಬಿಡ್ತಾರೆ. ಸೊ ಹಿಂಗಾಗಿ ಮಾಧ್ಯಮಗಳಿಗೆ ಸತ್ಯ ತಿಳಿಸೋದಕ್ಕೆ ಆಗ್ತಾ ಇಲ್ಲ. ಅವುಗಳನ್ನು ಕೂಡ ಒಂದಷ್ಟು ಜನ ತಮ್ಮ ಕೈವಶ ಮಾಡ್ಕೊಂಡು ಕೂತಿದ್ದಾರೆ. ಹಿಂಗಾಗಿ ಸಾಮಾಜಿಕ ಜಾಲತಾಣ, ಫೇಸ್ಬುಕ್ಕು, ವಾಟ್ಸಾಪು, ಇನ್ಸ್ಟಾಗ್ರಾಮ್ಗಳು, ಯೂಟ್ಯೂಬ್ಗಳು ಇವತ್ತು ಜನಕ್ಕೆ ಸತ್ಯವನ್ನು ತಿಳಿಸುವಂತ ಕೆಲಸ ಮಾಡ್ತಿದ್ದಾವೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.